ತಂದೆ ರೇವಣ ಸಿದ್ದೇಶ್ವರ, ತಂದೆ ತಾಯಿಯನ್ನ ಕಳೆದುಕೊಂಡು ತಬ್ಬಲಿಯಾದ ನನ್ನನ್ನ ತಮ್ಮ ಹೊಟ್ಟೆಯಲ್ಲಿ ಹುಟ್ಟಿದ ಮಗಳಿಗಿಂತ ಹೆಚ್ಚಾಗಿ ನೋಡ್ಕೋತಿದ್ದಾರಲ್ಲ ನನ್ನ ಅಣ್ಣ ಅತ್ತಿಗೆ, ಅವರಿಗೆ ಆರೋಗ್ಯ ಭಾಗ್ಯ ಕೊಟ್ಟು ಕಾಪಾಡುತ್ತಾರೆ. ಅದೇ ರೀತಿ ನನ್ನ ಕಿರಿಯಣ್ಣನಿಗೊಂದು ನೌಕರಿ ಸಿಗಲಿ ಅಂತ ಆಶೀರ್ವಾದ ಮಾಡ್ತಾರೆ.
ಶಿಲ್ಪ,
ಯಾರು?
ಹಾ, ನಾವು ಈ ಊರಿನ ಅಗರ್ಭ ಶ್ರೀಮಂತ ಪ್ರೇಮರಾಜ್ ಅಂತ.
ನಿನ್ನ ನೋಡಿದ ಕ್ಷಣನೇ ಗೊತ್ತಾಯ್ತು ನೀನಿಲ್ಲಿಗೆ ಬರಲು ಕಾರಣ.
ಒಂದು ಮಹತ್ವವಾದ ಕೆಲಸವಿದ್ದಾಗಲೇ ತಾನೇ ಬರಬೇಕು. ತಾವು ಹೇಗಿದ್ದೀರಂತ ವಿಚಾರಿಸಲು ಬಂದೆ.
ನಮ್ಮ ಸುಖ ದುಃಖಗಳನ್ನು ವಿಚಾರಿಸಲು ತಂದೆ ರೇವಣ ಸಿದ್ದೇಶ್ವರನಿದ್ದಾನೆ. ನೀವು ನಮ್ಮ ಮೇಲೆ ಕರುಣೆ ತೋರಿಸುವ ಅವಶ್ಯಕತೆ ಇಲ್ಲ. ತಾವಿಲ್ಲಿಂದ ಹೊರಟು ಹೋಗಬಹುದು.
ಶಿಲ್ಪ, ನಾನೊಬ್ಬ ಅಗರ್ಭ ಶ್ರೀಮಂತ, ಸುತ್ತು ಇಪ್ಪತ್ತು ಹಳ್ಳಿಯ ಒಡೆಯ. ಭಾಗ್ಯಲಕ್ಷ್ಮಿ ನಿನ್ನನ್ನ ಕೈ ಮಾಡಿ ಕರೆಯುತ್ತಿದ್ದಾಳೆ. ಬಳಿಗೆ ಬಂದ ಭಾಗ್ಯಲಕ್ಷ್ಮಿಯನ್ನ ಅಲ್ಲಗಳೇ ಬೇಡ. ಇಷ್ಟೆಲ್ಲ ನಾನು ಏತಕ್ಕಾಗಿ ಹೇಳ್ತೇನೆ ಎಂಬುದು ವಿಚಾರ ಮಾಡೋ.
ಅಂದ್ರೆ
ಅಂದರೆ ಅಂದರೆ ನಿನ್ನ ಕೈ ಹಿಡಿದು ನನ್ನ ಮಡದಿಯನ್ನಾಗಿ ಸ್ವೀಕರಿಸಿ ನನ್ನ ಮನೆಯ ಅಪಾರ ಸಂಪತ್ತಿಗೆ ನಿನ್ನನ್ನ ಒಡತಿಯನ್ನಾಗಿಸಲು ಸಹಾಯ ಮಾಡಲು ಬಂದಿರುವೆ.
ಏನು, ನೀನು ನನ್ನ ಕೈ ಹಿಡಿದು ನಿನ್ನ ಮಡದಿಯನ್ನಾಗಿಸಿಕೊಳ್ತೀಯ? ಹೇ ಮಧುವ, ಇನ್ನೊಂದು ಮಾತಾಡದೆ ಸುಮ್ಮನೆ ಹೊರಟು ಹೋಗೋ ಇಲ್ಲಿಂದ.
ಶಿಲ್ಪ, ಹೊರಟು ಹೋಗಬೇಕೇ? ನಾನು ಹೊರಟು ಹೋಗಲು ಬಂದಿಲ್ಲ ಶಿಲ್ಪ. ನಿನ್ನ ಪ್ರೇಮದ ಮಧು ತುಂಬಿದ ಮಕರಂದವನ್ನು ಸವಿಯಲು ಬಂದಿರುವೆ.
ಥು, ನೀಚ, ನನ್ನ ತಂದೆ ಸ್ಥಾನದಲ್ಲಿರುವ ನಿನ್ನಂಥವನಿಗೆ ಏಕ ಬೇಕೋ ಕಾಮದಾಹ?
ಏ ಶಿಲ್ಪ, ಕಾಮಕ್ಕೆ ಕಣ್ಣಿಲ್ಲ ರತಿ ಕ್ರೀಡಾಡಲು ವಯಸ್ಸಿನ ಅವಶ್ಯಕತೆ ಬೇಕಾಗಿಲ್ಲ. ಈ ನಿನ್ನ ಗೊಳ್ಳು ಪುರಾಣ ನನ್ನ ಹತ್ತಿರ ಹೇಳಬೇಡ. ಅದನ್ನೆಲ್ಲ ಅಲ್ಲಗಳೆದು ನನ್ನ ಆಸೆಯಂತೆ ನೀನು ನನ್ನವಳಾದರೆ ನನ್ನ ಅರಮನೆಯಲ್ಲಿಟ್ಟು ನಿನ್ನನ್ನ ದೇವತೆಯಂತೆ ಪೂಜಿಸುವೆ. ಬಾ ಶಿಲ್ಪ ಬಾ, ಬೇಗ ಬಂದು ನನ್ನ ಮನೆ ಕಳಿಸಬಾ.
ಎಲ್ಲೋ ಮುದಿ ಕಾಮಾಂಧ, ನೋಡು, ಯಾರು ಇಲ್ಲದ ಸಮಯ ಸಾಧಿಸಿ ಒಂಟಿ ಹೆಣ್ಣಿನ ಮೇಲೆ ಬಲಾತ್ಕಾರ ಮಾಡಲು ಬಂದಿರುವ ಅಧಮ. ಇದೇ ರೀತಿ ಹೊಲಸು ಮಾತನ್ನಾಡಿದರೆ ನನ್ನ ಕೈಯಲ್ಲಿ ನೀನು ಕಳೆದು ಚೆಲ್ಲಬೇಕಾಗುತ್ತದೆ. ಎಚ್ಚರ!
ಎಚ್ಚರ? ನನಗೆ ಎಚ್ಚರ ಹೇಳುವೇನೆ ಬಿಡಾಧಿಕಾರಿ ಹಣ್ಣೆ. ನಾನು ಇಲ್ಲಂದ ನಿನ್ನನ್ನು ಸುಮ್ಮನೆ ಬಿಟ್ಟು ಹೋಗಲಾರೆ. ಶಿಲ್ಪ, ಮಾತಿಗೆ ಮಾತು ಬಳಸಿ ನನ್ನ ಕಾಮದ ಪಿತ್ತ ನೆತ್ತಿಗೆ ಏರಿಸಬೇಡ. ಅದನ್ನೆಲ್ಲ ಅಲ್ಲ ಕಳೆದು ನೀನು ನನ್ನವಳಂತೆಯಾದರೆ ನಿನ್ನ ಮುಂದಿನ ಜೀವನ ಸುಖಮಯವಾಗಿ ಸಾಗುವುದು.
ಈ ವಿಷಯ ಏನಾದರೂ ವೀರರಾದ ನನ್ನ ಅಣ್ಣಂದ್ರಿಗೆ ಗೊತ್ತಾದ್ರೆ ನಿನ್ನ ಮೈ ಚರ್ಮ ಸುಲಿದು ತಮಗೆ ಚಪ್ಪಲಿ ಹೊಲಿಸ್ಕೊಳ್ತಾರೆ. ಸುಮ್ಮನೆ ಒಂದೇ ಒಂದು ಮಾತಾಡದೆ ಹೊರಟು ಹೋಗು ಇಲ್ಲಿಂದ.
ಈ ನಿನ್ನ ವೆಂಕದ ಮಾತು ನನಗೆ ಬೇಕಾಗಿಲ್ಲ ಶಿಲ್ಪ. ಅದನ್ನೆಲ್ಲ ಅಲ್ಲ ಕಳೆದು ನನ್ನ ಸುಂದರವಾದ ತೋಳತೆಕ್ಕಿಗೆಯಲ್ಲಿ ಬಂದು ಬಿಗಿದಪ್ಪಿಕೊಬಾ. ನನ್ನಾಸೆಯಂತೆ ನೀನು ನನ್ನವಳಾದರೆ, ಇಲ್ಲದಿದ್ದರೆ ನಿನ್ನ ಮೇಲೆ ಬಲಾತ್ಕಾರ ಮಾಡಬೇಕಾಗುತ್ತದೆ ಜೋಕೆ. ಈ ನಿನ್ನ ಪ್ರೇಮದ ಮಧು ತುಂಬಿದ ಮಕರಂದದಲ್ಲಿ ಬಿದ್ದು ಬರಳುತ್ತಿರುವೆ. ಬಾ ಶಿಲ್ಪ ಬಾ, ಬೇಗ ಬಂದು ನನ್ನ ಮನೆ ಕಳಿಸಬಾ.
ಇಲ್ಲ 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 ಯಜಮಾನ್ರೆ, ನೋಡಿ, ನೀವು ನನ್ನ ತಂದೆ ಸ್ಥಾನದಲ್ಲಿದ್ದೀರಿ. ಇಂಥ ಹೇಸಿ ಕೆಲಸ ಮಾಡಿ ನಿಮ್ಮ ಹಿರಿತನಕ್ಕೆ ಕುಂದು ತಂದುಕೋಬೇಡಿ. ನನ್ನನ್ನ ನಿಮ್ಮ ಹೊಟ್ಟೆಯಲ್ಲಿ ಹುಟ್ಟಿದ ಮಗಳು ಅಂತ ತಿಳಿದು ಬಿಟ್ಬಿಡಿ. ನಿಮ್ಮ ಕೈ ಮುಗಿದು ಬೇಡ್ಕೋತೀನಿ ಯಜಮಾನ್ರೆ, ನನ್ನನ್ನೇನು ಮಾಡಬೇಡಿ.
ಆಶೀರ್ವಾದ.
ಈ ನಿನ್ನ ಗೊಡ್ಡು ತತ್ವಗಳು ನನಗೆ ಬೇಕಾಗಿಲ್ಲ ಶಿಲ್ಪ. ಶಿಲ್ಪ, ನನ್ನ ಆಸೆಯಂತೆ ನೀನು ಮುಂದೆ ನಡೆದಿದ್ದೆ ಆದರೆ ಸುಖಮಯವಾಗಿ ಸಾಗುವುದು ನಿನ್ನ ಮುಂದಿನ ಜೀವನ. ಶಿಲ್ಪ, ಇನ್ನಷ್ಟು ವಿಚಾರ ಮಾಡು.
ಇಲ್ಲ, ಬೇಡಿ ಯಜಮಾನ್ರೇ, ಬೇಡಿ, ನನ್ನನ್ನೇನು ಮಾಡಬೇಡಿ, ನಿಮ್ದಮ್ಮಯ್ಯ ಅಂತೀನಿ. ನೋಡಿ, ನಾನು ನನ್ನಣ್ಣನಿಗೆ ಒಳ್ಳೆಯ ತಂಗಿಯಾಗಿ ಬಾಳ್ಬೇಕು. ನನ್ನನ್ನು ದಯವಿಟ್ಟು ಬಿಟ್ಬಿಡಿ. ಕೆಟ್ಟ ದೃಷ್ಟಿಯನ್ನ ತೆಗೆದುಹಾಕಿ ತಂದೆಯ ಸ್ಥಾನದಲ್ಲಿ ನಿಂತು ನನಗೆ ಆಶೀರ್ವಾದ ಮಾಡಿ.
ಆಶೀರ್ವಾದ? ತಂದೆಯಾಗಿ ನಾನು ಆಶೀರ್ವಾದ ಮಾಡಬೇಕೆ? ಶಿಲ್ಪ, ಸಮಾಜದಲ್ಲಿರುವ ನಿನ್ನಂತ ಒಳ್ಳೆಯ ಹೆಣ್ಣುಗಳನ್ನ ಆಶೀರ್ವಾದ ತಂದೆಯಾಗಿ ಆಶೀರ್ವಾದ ಮಾಡಿದರೆ ನಿಮ್ಮಂತ ಹೆಣ್ಣುಗಳನ್ನ ಗಂಡನಾಗುವವನಾರೇ? ಅದನ್ನೆಲ್ಲ ಅಲ್ಲಗಳೆದು ನನ್ನ ಆಸೆಯಂತೆ ನೀನು ನನ್ನವಳಾದರೆ ಸುಖಮಯವಾಗಿ ಸಾಗುವುದು ನಿನ್ನ ಮುಂದಿನ ಜೀವನ.
ಎಲ್ಲೋ ಮುದುವ, ನಿನ್ನಂತೆ ಹಾರಾಡಿ ಚೀರಾಡಿ ಮಣ್ಣು ಮುಕ್ಕಿ ಹೋಗಿದ್ದಾರೆ ಅಂದಿನ ರಾಮಾಯಣ ಮಹಾಭಾರತದ ರಾಕ್ಷಸರು.
ಶಿಲ್ಪ,
ನೋಡು, ಈ ಒಂದು ಹೆಣ್ಣಿಗಾಗಿ ಇಂದ್ರ, ದೇವೇಂದ್ರ, ವಿಶ್ವಾಮಿತ್ರ ಸತ್ತರು. ಅದರಂತೆ ನೀ ನನ್ನನ್ನು ಕೆಣಕಲು ಮುಂದಾದ್ರೆ ನನ್ನ ಕೈಯಲ್ಲಿ ನೀನು ಹೆಣವಾಗಿ ಬೀಳ್ತೀಯೋ ಮುದಿ ಹಂದಿಯೇ.
ಶಿಲ್ಪ, ಗತಿಸಿ ಹೋದ ಹಳೆಯ ಕಥೆಗಳನ್ನು ಹೇಳಿ ನನಗೆ ಹೆದರಿಕೆ ಹಾಕಬೇಡ. ನಾನು ಇಲ್ಲಿಂದ ಸುಮ್ಮನೆ ಹೊರಟು ಹೋಗಲು ಬಂದಿಲ್ಲ. ನಿನ್ನ ಸುಂದರವಾದ ನಿನ್ನ ಸುಂದರವಾದ ತೋಳತೆಕ್ಕಿಯಲ್ಲಿ ಇಂದು ಬಿಗಿದಪ್ಪಿನ ಬಂದಿದ್ದೇನೆ. ನಿನ್ನಂತ ಬಡ ಹೆಣ್ಣುಗಳ ಜೊತೆ ರತಿ ಕ್ರೀಡೆ ಆಡಲೆಂದೇ ಈ ಕಲಿಯುಗದಲ್ಲಿ ನಮ್ಮಂತ ಮುದಿ ಹಂದಿಗಳನ್ನ ಸೃಷ್ಟಿ ಮಾಡಿದ್ದಾನೆ ಆ ದೇವರು.
ಬಾಯಿ ಮುಚ್ಚೋ ಹಾದರದ ಪಿಂಡವೇ, ನೀನು ಪಶುವಿನ ಜಾತಿಗೆ ಸೇರಿದವನು. ಇಷ್ಟೊಂದು ಪರಿಪರಿಯಾಗಿ ಬೇಡಿಕೊಂಡ್ರು ಸ್ವಲ್ಪನೂ ಕರುಣೆ ಬಾರದೆ ನಿನಗೆ. ನಿನ್ನಂಥ ಮುದಿ ಮುಸುಡಿಗೆ ನಾನು ಪ್ರೇಯಸಿ ಆಗಬೇಕಾ? ಎಲ್ಲೋ ಮುದಿಗೊಡ್ಡೆ, ನೋಡು, ನಾನು ಅಚ್ಚ.
ಭಾರತೀಯ ಗರತಿಯ ಮಗಳು. ನಿನ್ನಂಥ ಕಾಮ ಪಿಶಾಚಿಗೆ ತಕ್ಕ ಪಾಠ ಕಲಿಸದೆ ಮೀರಲಾರೆ.
ಏಯ್! ಎಕ್ಕುಚ್ಚಕ ನೀನೊಂದು ಹೆಣ್ಣು, ನೀನು ಏನು ಮಾಡಬಲ್ಲೆ?
ನಿನ್ನಲ್ಲಿ ಧೈರ್ಯವಿದ್ರೆ ಬಂದು ನನ್ನನ್ನು ಮುಟ್ಟಿ ನೋಡು.
ಏ ಶಿಲ್ಪ, ಇದುವರೆಗೆ ಯಾವ ಹೆಣ್ಣು ಕೂಡ ನನ್ನನ್ನ ನನ್ನ ಪುರದಕ್ಕೆಯೇ ಮುಟ್ಟಿ ಮಾತನಾಡಿರಲಿಲ್ಲ. ಈಗ ನಾನು ನಿನ್ನನ್ನ ಸುಮ್ಮನೆ ಬಿಡುವುದಿಲ್ಲ.
ಪ್ರೇಮರಾಜ್ ನೋಡು, ನನ್ನನ್ನು ಮುಟ್ಟಲು ಬಂದಿದ್ದೆಯಾದ್ರೆ ಕಾಲಲ್ಲಿರುವ ಚಪ್ಪಲಿ ನಿನ್ನ ಕೆನ್ನೆಗೆ ಮೂಡಿಸಬೇಕಾಗುತ್ತದೆ. ಎಚ್ಚರ!
ಏಯ್! ನನ್ನಂತವನಿಗೆ ಚಪ್ಪಲಿ ಹೆದರಿಕೆ ಹಾಕುವೇನೆ ಹೊಲಸೆ ಹೆಣ್ಣೆ? ಅಂತೂ ನಿನ್ನ ಕೊಬ್ಬು ಇಳಿದಿಲ್ಲ ಅಂತ ಕಾಣತ್ತಾ. ನೀನು ಏನು ಮಾಡ್ತೀಯ ನಾನು ನೋಡೇ ಬಿಡ್ತೀನಿ.
ದೂರವಾಗುವ ಮಾನವ ಜಾತಿಯ ಪಶುವೇ.
ಏಯ್! ನನ್ನ ರತಿ ಕ್ರೀಡೆಗೆ ಭಂಗ ತಂದವನ್ಯಾರು?
ಅಪ್ಪ, ನೀನಾ? ಥು, ಈ ನಿನ್ನ ಜನ್ಮಕ್ಕೆ ನಾಚಿಕೆ ಆಗುವುದಿಲ್ಲವೇ?
ಓ, ನೀನಾ ಕಿರಣ್? ಮನೆಗೆ ಬಾ ಮಗನ, ನೋಡ್ಕೋತೇನೆ.
ನೋಡಿ, ಅವರು ಮಾಡಿದ ತಪ್ಪಿಗೆ ನಾನು ಕ್ಷಮೆ ಕೇಳುತ್ತೇನೆ.
ಛೇ, ಕ್ಷಮೆ ಕೇಳುವ ತಪ್ಪು ಈ ಮಾತೇ ಇಲ್ಲ. ಹಾ ನೋಡಿ, ಸರಿಯಾದ ಸಮಯಕ್ಕೆ ಬಂದು ನನ್ನ ಮಾನ ಪ್ರಾಣ ಕಾಪಾಡಿದ ದೇವರು ನೀವು.
ಅಂದ್ರೆ ತಾವು?
ನಾನು ಈ ಊರಿನ ರಾಮನ ತಂಗಿ ಶಿಲ್ಪ ಅಂತ. ಅಂದಾಗೆ ತಾವು?
ನಾನು ಇದೇ ಊರಿನ ಜಮೀನ್ದಾರ್ ಪ್ರೇಮರಾಜ್ ಅವರ ಮಗ ಕಿರಣ್ ಅಂತ.
ಸರಿಯಾದ ಸಮಯಕ್ಕೆ ಬಂದು ನನ್ನ ಮಾನ ಕಾಪಾಡಿದ ಈ ನಿಮ್ಮ ಉಪಕಾರವನ್ನ ನಾನು ಜೀವನ ಪೂರ್ತಿ ಮರೆಯೋದಿಲ್ಲ. ಹಾ, ಇಲ್ಲಿ ಕೇಳಿ, ಈ ನಿಮ್ಮ ಋಣವನ್ನು ತೀರಿಸಲು ನೀವು ನನ್ನದೊಂದು ಮಾತು ನಡೆಸಿಕೊಡ್ಬೇಕು.
ಅದೇನು ಹೇಳು ಶಿಲ್ಪ?
ನನ್ನ ಕೈ ಹಿಡಿದು ನಿಮ್ಮ ಸತಿಯನ್ನಾಗಿ ಮಾಡ್ಕೋಬೇಕು.
ಇದು ನಿನ್ನ ಕೊನೆ ನಿರ್ಧಾರವೇ?
ಹೌದು ರೀ, ನಿಮ್ಮ ಆಣೆಯಾಗಿಯೂ ಸತ್ಯ. ಅಷ್ಟೇ ಅಲ್ಲ, ನನ್ನ ಹೆತ್ತ ತಂದೆ ತಾಯಿಯ ಮೇಲೆ ಆಣೆ ಮಾಡಿ ಹೇಳ್ತೀನಿ, ಈ ಮಾತು ಸತ್ಯ.
ಈ ಕಿರಣನ ಮನವನ್ನು ಗೆದ್ದ ನೀನೇ ನನ್ನ ಪ್ರೇಮದ ರಾಣಿ ಶಿಲ್ಪ. ಹಾಗಾದರೆ ನಿನ್ನ ಮಧುರ ಕಂಠದಿಂದ ಬರಲಿ ಒಂದು ಪ್ರೇಮಗೀತೆ.
ಆಯ್ತು, ನಿಮ್ಮಿಚ್ಛೆಯಂತೆಯೇ ಆಗಲಿ.
ಪ್ರೀತಿಗಾಗಿ ಪ್ರಾಣ ಹೋಗಲಿ, ಪ್ರಿಯ ನಿನ್ನ ಕೈ ಬಿಡಲಾರೆ. ಯುಗಗಳು ಕಳೆದು ಉರುಳಿದರು ನೀನೇ ನನ್ನ ಜೀವದ ಜ್ಯೋತಿ. ಪ್ರೀತಿಗಾಗಿ ಪ್ರಾಣ ಹೋಗಲಿ, ಪ್ರಿಯ ನಿನ್ನ ಕೈ ಬಿಡಲಾರೆ. ಪ್ರೀತಿಗಾಗಿ ಪ್ರಾಣ ಹೋಗಲಿ, ಪ್ರಿಯ ನಿನ್ನ ಕೈ ಬಿಡಲಾರೆ. ಯುಗಗಳು ಕಳೆದು ಉರುಳಿದರು, ಯುಗಗಳು ಕಳೆದು ಉರುಳಿದರು. ಶಿಲ್ಪ ಶಿಲ್ಪ ನೀನೇ ನನ್ನ ಜೀವದ ಜ್ಯೋತಿ.
ಪ್ರೀತಿಗಾಗಿ ಪ್ರಾಣ ಹೋಗಲಿ,
ಹೌದಾ? ನೀನೇ ನನ್ನ ಜೀವದ ಜ್ಯೋತಿ. ಪ್ರೀತಿಗಾಗಿ ಪ್ರಾಣ ಹೋಗಲಿ, ಪ್ರಿಯ ನಿನ್ನ ಕೈ ಬಿಡಲಾರೆ. ರಕುತದಿ ಬರೆದ ಪ್ರೀತಿಯು ಮಧುರ, ಜಗ ಮುಳುಗಿ ಹೋದರು ನೀನಾಯ ಅಮರ.
ವಸಂತದಿ ಬರೆದ ಪ್ರೀತಿ ಮಧುರ ಪದ ಮುಳುಗಿ ಹೋದರು ನೀನಲಯ ಅಮರ. ದೇಹಗಳೆರಡು ಜೀವವು ಒಂದೇ, ಪ್ರೀತಿಸುವ ಭಯವೇಕೆ? Shilpa, what is my ಕಣೆ? I like you, I love you ಕಣೆ. Oh my God, I love you. ಪ್ರೀತಿಗಾಗಿ ಪ್ರಾಣ ಹೋಗಲಿ, ಪ್ರಿಯ ನಿನ್ನ ಕೈ ಹಿಡಿಯಲಾರೆ. ಪ್ರೀತಿಗಾಗಿ ಪ್ರಾಣ ಹೋಗಲಿ, ಪ್ರಿಯ ನಿನ್ನ ಕೈ ಹಿಡಿಯಲಾರೆ. ಪ್ರಿಯ ನಿನ್ನ ಕೈ ಹಿಡಿಯಲಾರೆ. ಪ್ರಿಯ ನಿನ್ನ ಕೈ ಹಿಡಿಯಲಾರೆ.
ಬಾಯ್ ಬಾಯ್ ಬಾಯ್. ನಾನು ಸರಿಯಾದ ಸಮಯಕ್ಕೆ ಬಂದು ಒಂದು ಹೆಣ್ಣಿನ ಮಾನ ಪ್ರಾಣ ಉಳಿಸಿದೆ. ತಂದೆ ಭೂತಾಸಿದ್ದೇಶ್ವರ, ಎಂಥ ದುಷ್ಟ ತಂದೆ ಹೊಟ್ಟೆಯಲ್ಲಿ ಹುಟ್ಟಿಸಿಬಿಟ್ಟೆಪ್ಪ. ನನ್ನ ತಂದೆ ಈ ಊರಿನ ಅಗರ್ಭ ಶ್ರೀಮಂತ, ಇಂಥ ಹೇಯ ಕಾರ್ಯಕ್ಕೆ ಕೈ ಹಾಕಿರುವನೆ. ಇಷ್ಟು ದಿನ ನಾನು ಕಾಲೇಜು ಕಲಿಯಲು ಬೆಂಗಳೂರಿಗೆ ಹೋಗುವ ಹುಚ್ಚುಡಿದಂತಾಗಿತ್ತು. ಇವತ್ತಿನ ಈ ಘೋರ ಸನ್ನಿವೇಶ ನೋಡಿ ನನಗೆ ಇನ್ನೂ ಹುಚ್ಚಿಡಿದಂತಾಗಿದೆ. ನಾನಿಲ್ಲದ ಸಮಯದಲ್ಲಿ ಇನ್ನು ಎಂತೆಂಥ ಘೋರ ಸನ್ನಿವೇಶ ನಡೆದಿರಬಹುದು. ಇದು ಮಹಾಪರಾಧ. ಛೇ, ಈಗಲೇ ಮನೆಗೆ ಹೋಗಿ ವಿಚಾರಿಸಿದ್ರಾಯ್ತು.